ನಮಸ್ಕಾರ ವೀಕ್ಷಕರೇ, MJKannada ಚಾನಲಿಗೆ ಸ್ವಾಗತ. ಇತಿಹಾಸದಲ್ಲಿ ಕೆಲವು ಕ್ಷಣಗಳು ಮಾತ್ರ ಅತ್ಯಂತ ಶಕ್ತಿಶಾಲಿಯಾಗಿರುತ್ತವೆ. ಅಂತಹ ಒಂದು ಅಪರೂಪದ 48 ಗಂಟೆಗಳ ಪರ್ವಕಾಲ 2026ರ ಫೆಬ್ರವರಿಯಲ್ಲಿ ನಮಗಾಗಿ ಕಾದಿದೆ. ಫೆಬ್ರವರಿ 15 ಭಾನುವಾರ ಮಹಾಶಿವರಾತ್ರಿ. ಅದರ ಮರುದಿನವೇ ಫೆಬ್ರವರಿ 16 ಸೋಮವಾರ SomvatiAmavasya. ಇದು ಕೇವಲ ಎರಡು ಹಬ್ಬಗಳ ಸಮ್ಮಿಲನವಲ್ಲ, ಇದೊಂದು ಬ್ರಹ್ಮಾಂಡ ಶಕ್ತಿಯ ಮಹಾಸಂಗಮ. ಸತತ 48 ಗಂಟೆಗಳ ಕಾಲ ಭೂಮಿಯ ಮೇಲೆ ದೈವಿಕ ಶಕ್ತಿ ಉತ್ತುಂಗದಲ್ಲಿರುತ್ತದೆ. ಈ 48 ಗಂಟೆಗಳನ್ನು ನೀವು ಹೇಗೆ ಕಳೆಯುತ್ತೀರಿ ಎಂಬುದು ನಿಮ್ಮ ಮುಂದಿನ 10 ವರ್ಷಗಳ ಹಣೆಬರಹವನ್ನು ನಿರ್ಧರಿಸಬಲ್ಲದು. ಈ 48 ಗಂಟೆಗಳಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಏನು ಬದಲಾವಣೆಯಾಗುತ್ತದೆ? ನಿಮ್ಮ ಕರ್ಮಗಳನ್ನು ತೊಳೆದುಕೊಳ್ಳುವುದು ಹೇಗೆ? ಇಂದಿನ ವಿಡಿಯೋದಲ್ಲಿ ನಾವು ಮಹಾಘಟನೆಯ ಆಳವಾದ ವಿಶ್ಲೇಷಣೆ ಮಾಡಲಿದ್ದೇವೆ. ಇಂದಿನ ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಫೆಬ್ರವರಿ 15 ಶಿವರಾತ್ರಿಯ ರಾತ್ರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಂದು ಸೂರ್ಯ ಮತ್ತು ಚಂದ್ರರ ನಡುವೆ ಅಂತರವು ಕನಿಷ್ಠವಾಗಿರುತ್ತದೆ. ಇದು ಮನುಷ್ಯನ ಪ್ರಜ್ಞೆಯನ್ನು ಮೇಲಕ್ಕೆ ಎತ್ತುವ ಸಮಯ. ನಾವೇಕೆ ಜಾಗರಣೆ ಮಾಡುತ್ತೇವೆ? ವಿಜ್ಞಾನ ಹೇಳುವಂತೆ ಈ ರಾತ್ರಿ ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ನೈಸರ್ಗಿಕವಾಗಿ ಶಕ್ತಿಯು ಮೇಲ್ಮುಖವಾಗಿ ಚಲಿಸುತ್ತದೆ. ನೀವು ಬೆನ್ನು ಮೂಳೆಯನ್ನು ನೇರವಾಗಿಟ್ಟು ಕುಳಿತರೆ ನಿಮ್ಮೊಳಗಿನ ಕುಂಡಲಿನಿ ಶಕ್ತಿಯು ಜಾಗೃತಗೊಳ್ಳಲು ಇದು ವರ್ಷದ ಅತ್ಯುತ್ತಮ ಸಮಯ. ಈ ರಾತ್ರಿ ಶಿವನು ಲಿಂಗರೂಪಿಯಾಗಿ ಪ್ರಕಟಗೊಂಡ ಕಾಲ. ನಿಮ್ಮ ಹಳೆಯ ಪಾಪಗಳನ್ನು ಸುಟ್ಟು ಹಾಕುವ ಮಹಾ ಅಗ್ನಿಯ ದಿನವಿದು. ಶಿವರಾತ್ರಿಯ ಮರುದಿನವೇ ಅಂದರೆ ಫೆಬ್ರವರಿ 16ಕ್ಕೆ ಅಮಾವಾಸ್ಯೆ ಆರಂಭವಾಗುತ್ತದೆ. ಅದು ಸೋಮವಾರ ಬಂದಿರುವುದು ಅತ್ಯಂತ ವಿಶೇಷ. ಸೋಮವಾರ ಚಂದ್ರನ ವಾರ. ಅಮಾವಾಸ್ಯೆಯು ಚಂದ್ರನಿಗೆ ಸಂಬಂಧಿಸಿದ್ದು. ಅಮಾವಾಸ್ಯೆಯ ಅಧಿಪತಿಗಳು ನಮ್ಮ ಪಿತೃಗಳು. ಶಿವರಾತ್ರಿಯಂದು ನಾವು ಶಿವನನ್ನು ಅಂದರೆ ಪರಮಾತ್ಮನನ್ನು ಪೂಜಿಸಿದರೆ, SomvatiAmavasya ನಮ್ಮ ಪಿತೃಗಳನ್ನು ಅಂದರೆ ನಮ್ಮ ಬೇರುಗಳನ್ನು ಪೂಜಿಸುತ್ತೇವೆ. ಶಿವರಾತ್ರಿಯ ಸಾಧನೆಯಿಂದ ದೊರೆತ ಶಕ್ತಿಯನ್ನು SomvatiAmavasya ಯ ದಾನ ಮತ್ತು ಪಿತೃತರ್ಪಣದ ಮೂಲಕ ಸ್ಥಿರಗೊಳಿಸಬೇಕು. ಇದು ನಿಮ್ಮ ಜಾತಕದಲ್ಲಿರುವ ಚಂದ್ರದೋಷ ಮತ್ತು ಪಿತೃದೋಷಗಳನ್ನು ಕಿತ್ತೊಗೆಯುವ 24 ಗಂಟೆಗಳು. ಈ 48 ಗಂಟೆಗಳಲ್ಲಿ ಬ್ರಹ್ಮಾಂಡದಲ್ಲಿ ಏನು ನಡೆಯುತ್ತದೆ ಎಂದರೆ, ಮೊದಲ 24 ಗಂಟೆ ಶಿವರಾತ್ರಿ ನಿಮ್ಮ ಅಹಂಕಾರ ಮತ್ತು ಜಡತ್ವವನ್ನು ನಾಶ ಮಾಡಲು ಮೀಸಲು. ಎರಡನೇ 24 ಗಂಟೆ SomvatiAmavasya ನಿಮ್ಮ ಕರ್ಮದ ಹೊರೆ ಇಳಿಸಲು ಮತ್ತು ಮುಂದಿನ ಪೀಳಿಗೆಗೆ ಆಶೀರ್ವಾದ ಪಡೆಯಲು ಮೀಸಲು. ಜ್ಯೋತಿಷ್ಯದ ಪ್ರಕಾರ ಈ ಎರಡೂ ದಿನಗಳಲ್ಲಿ ಗ್ರಹಗಳ ಸ್ಥಿತಿಯು ಶಿವಶಕ್ತಿ ಸಮನ್ವಯವನ್ನು ಪ್ರತಿನಿಧಿಸುತ್ತದೆ.
ಈ ಸಮಯದಲ್ಲಿ ನೀವು ಮಾಡುವ ಮಂತ್ರಜಪವು ಸಾಮಾನ್ಯ ದಿನಗಳಲ್ಲಿ ಮಾಡುವ ಜಪಕ್ಕಿಂತ 1000 ಪಟ್ಟು ಹೆಚ್ಚು ಫಲ ನೀಡುತ್ತದೆ. ನಿಮ್ಮ ಹಣೆಬರಹ ಬದಲಾಗುವುದು ಎಂದರೆ ನಿಮ್ಮ ಆಲೋಚನಾ ಕ್ರಮ ಬದಲಾಗುವುದು. ಆ ಬದಲಾವಣೆಯನ್ನು ಈ 48 ಗಂಟೆಗಳ ಶಕ್ತಿ ನೀಡುತ್ತದೆ. ನೀವು ಈ ಮಹಾಪರ್ವಕಾಲದ ಪ್ರಯೋಜನ ಪಡೆಯಲು ಈ ನಿಯಮಗಳನ್ನು ಪಾಲಿಸಿ. ಫೆಬ್ರವರಿ 15 ಹಗಲು ಲಘು ಆಹಾರ ಸೇವಿಸಿ ಮೌನವಾಗಿರಿ. ರಾತ್ರಿ ಶಿವಲಿಂಗಕ್ಕೆ ನೀರು ಅಥವಾ ಹಾಲಿನ ಅಭಿಷೇಕ ಮಾಡಿ. ಓಂ ನಮಃ ಶಿವಾಯ ಈ ಜಪದೊಂದಿಗೆ ಜಾಗರಣೆ ಮಾಡಿ. ಫೆಬ್ರವರಿ 16 ಮುಂಜಾನೆ ಸ್ನಾನದ ನಂತರ ಹರಿಯುವ ನೀರಿನಲ್ಲಿ ಕಪ್ಪು ಎಳ್ಳನ್ನು ಬಿಟ್ಟು ಪಿತೃಗಳನ್ನು ಸ್ಮರಿಸಿ. ನಂತರ ಸೋಮಾವತಿ ಅಮಾವಾಸ್ಯೆಯ ದಿನ ಅಶ್ವತ್ಥ ಮರಕ್ಕೆ 108 ಪ್ರದಕ್ಷಿಣೆ ಹಾಕಿ. ಇದು ದಾರಿದ್ರ್ಯವನ್ನು ಹೋಗಲಾಡಿಸಿ ಲಕ್ಷ್ಮೀದೇವಿಯ ಅನುಗ್ರಹ ತರುತ್ತದೆ. ಈ 48 ಗಂಟೆಗಳ ಅವಧಿಯಲ್ಲಿ ಅನ್ನದಾನ ಅಥವಾ ವಸ್ತ್ರದಾನ ಮಾಡುವುದು ನಿಮ್ಮ ಪುಣ್ಯದ ಖಾತೆಯನ್ನು ಹೆಚ್ಚಿಸುತ್ತದೆ. ವೀಕ್ಷಕರೇ, ಇಂತಹ ಅಪರೂಪದ ಯೋಗಗಳು ಶತಮಾನಕ್ಕೊಮ್ಮೆ ಮಾತ್ರ ಬರುತ್ತವೆ. ಇದನ್ನು ಕೇವಲ ಹಬ್ಬವಾಗಿ ಆಚರಿಸಬೇಡಿ, ಇದನ್ನೊಂದು ಅವಕಾಶವಾಗಿ ಬಳಸಿಕೊಳ್ಳಿ. ಈ 48 ಗಂಟೆಗಳ ನಿಮ್ಮ ಶ್ರದ್ಧೆ ನಿಮ್ಮ ಜೀವನದ ಕಷ್ಟಗಳನ್ನು ಮಂಜಿನಂತೆ ಕರಗಿಸಬಲ್ಲದು. ಶಿವರಾತ್ರಿಯ ದೀಪ ಮತ್ತು ಅಮಾವಾಸ್ಯೆಯ ದಾನ ನಿಮ್ಮ ಬದುಕನ್ನು ಬೆಳಗಲಿ. ಈ ಮಾಹಿತಿ ನಿಮಗೆ ಆಳವಾದ ಜ್ಞಾನ ನೀಡಿದೆ ಎಂದು ನಾವು ನಂಬುತ್ತೇವೆ. ಈ ವಿಡಿಯೋ ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ, ಅವರಿಗೂ ಈ ಪರ್ವಕಾಲದ ಲಾಭ ಸಿಗಲಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂಥ ಸಂಶೋಧನಾತ್ಮಕ ಆಧ್ಯಾತ್ಮ ಮಾಹಿತಿಗಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಿವಾನುಗ್ರಹ ಪ್ರಾಪ್ತಿರಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.